ಶ್ರೀಮತೆ ರಾಮಾನುಜಾಯ ನಮಃ.
என்ன வேணும்மா, என்ன வேணும் சொல்லு.
ಈ ಆನೆಯ ಹಬ್ಬದಲ್ಲಿ ಪ್ರಮುಖವಾದಂತಹ ಭಾಗ ಅಂತಂದರೆ ಈ ಮಹಾಲಕ್ಷ್ಮಿ ಸ್ವರೂಪವಾದಂತಹ ಈ ದೀಪಗಳನ್ನು ಪೂಜೆ ಮಾಡ್ತಾ
ಅದು
ಸೂಕ್ಷ್ಮ ಬಾ.
ಈ ಆನೆಯ ಮೇಲೆ ಅದನ್ನು ಇಡುವಂಥದ್ದು. ಗಜಲಕ್ಷ್ಮಿಯ ಸ್ವರೂಪವಾಗಿ ಆನೆ ಮೇಲೆ ಅರಿಶಿನವನ್ನು ಆಲ್ರೆಡಿ ಕೆಳಗಡೆ ಇಟ್ಟಿರೋದ್ರಿಂದ ಮೇಲ್ಭಾಗದಲ್ಲಿ ಕುಂಕುಮವನ್ನು ಇಟ್ಟು ಆ ತಾಯಿ ಮಹಾಲಕ್ಷ್ಮಿ ಇದರಲ್ಲಿದ್ದಾಳೆ. ಲಕ್ಷ್ಮಿ ದೀಪ ಸ್ವರೂಪಳಾಗಿದ್ದಾಳೆ. ಅವಳು ಗಜಲಕ್ಷ್ಮಿಯಾಗಿ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಹೇಳಿ ಈಗ ಆ ದೀಪಗಳನ್ನು ಎರಡು ಪ್ರಮುಖವಾದಂತಹ ಆನೆಗಳ ಮೇಲೆ ಇಡ್ತಾರೆ. ಅದಾದ ನಂತರ ಆನೆಗೆ ಈ ಒಂದು ಹಾಲು ಮತ್ತು ಬಾಳೆಹಣ್ಣಿನಿಂದ ಮಾಡಿರುವಂತಹ ಒಂದು ಇದು ಇದೆ, ಅದನ್ನು ಸುತ್ತುತ್ತಾರೆ. ಮೂರು ಸುತ್ತುಗಳಲ್ಲಿ ಅರ್ಘ್ಯ ಪ್ರದಾನ. ಸಾಮಾನ್ಯವಾಗಿ ಎಲ್ಲ ಅರ್ಘ್ಯ ಪ್ರದಾನಗಳನ್ನು ಕೃಷ್ಣನಿಗೆ ಮತ್ತು ಹಬ್ಬಗಳಲ್ಲಿ ಆ ಎಲ್ಲವನ್ನು ಕೂಡ ಗಂಡಸರು ಅದನ್ನು ಅರ್ಘ್ಯ ಪ್ರದಾನಗಳನ್ನು ಮಾಡ್ತಾರೆ. ಇಲ್ಲಿ ಈ ಗಜಲಕ್ಷ್ಮಿಯ ಹಬ್ಬ ದೀಪದ ಹಬ್ಬ ಆಗಿರೋದ್ರಿಂದ, ಇದು ಕಾರ್ತೀಕ ದೀಪ ಆಗಿರೋದ್ರಿಂದ ಇದನ್ನು ಹೆಂಗಸರು, ಮನೆಯ ಹೆಂಗಸರು ಈ ಅರ್ಘ್ಯ ಪ್ರದಾನದ ಸ್ವರೂಪದಲ್ಲಿ ಆನೆಯನ್ನು ಬಳಸ್ತಾರೆ. ಈಗ ಇದನ್ನು ಈ ಲಕ್ಷ್ಮಿಯನ್ನು ಆನೆಯ ಮೇಲೆ ಕೂರಿಸ್ತಾರೆ. ಈ ಗಜಲಕ್ಷ್ಮಿಯ ಸ್ವರೂಪವಾಗುತ್ತೆ. ಶ್ರೀಮತೆ ರಾಮಾನುಜಾಯ ನಮಃ.
ಆಯ್ತಾಮಿ.
வந்து இப்படி வச்சு இந்த பக்கத்தையும் வைக்கணும் அதுக்கு.
ಓಂ ಮಹಾಲಕ್ಷ್ಮಿಯೈ ನಮೋ ನಮಃ. ದೀಪಲಕ್ಷ್ಮಿಯೈ ನಮೋ ನಮಃ.
பிடிச்சிருக்கிறேன் வை பூசரி வை.
ಈಗ ಆನೆಯ ಮೇಲೆ ದೀಪ ಗಜಲಕ್ಷ್ಮಿ. ಈಗ ಆನೆಯ ಮೇಲೆ ಲಕ್ಷ್ಮಿ ಇದ್ದಾಳೆ.
அப்படி வா, அப்படி சுற்றி வா.
ಅದೇ ರೀತಿ ಇನ್ನೊಂದು ಆನೆಯನ್ನು ಕೂಡ, ಇದೆರಡೂ ಪಾರಂಪರಿಕವಾಗಿ ಬಂದಿರುವಂತಹ ಆನೆಗಳು, ಬಹಳ ಪ್ರಾಚೀನವಾದ ಆನೆಯ ಬಿಂಬಗಳು. ಈಗ ಇನ್ನೊಂದು ಆನೆಯ ಮೇಲೆ ಮಹಾಲಕ್ಷ್ಮಿ ಆರೋಹಣ ಮಾಡ್ತಾರೆ. ನಿಧಾನ. ಎರಡೂ ಭಾಗದಲ್ಲಿ ಮಹಾಲಕ್ಷ್ಮಿ ಆರೋಹಣ ಆಗಿದ್ದಾಳೆ. ದೀಪಲಕ್ಷ್ಮಿ ಆನೆಯ ಮೇಲೆ ಇದ್ದು ನಮ್ಮ ಮನೆತನದಲ್ಲಿ ಎಲ್ಲ ಸೌಭಾಗ್ಯಗಳನ್ನು ತರಲಿ ಅನ್ನೋದು ಇದರ ಪ್ರಾರ್ಥನೆಯ ಉದ್ದೇಶ. ಇವತ್ತು ಕಾರ್ತೀಕ ದೀಪೋತ್ಸವ. ಈಗ ಇವರು
ಸೂಕ್ಷ್ಮ ಬಾ.
ಆನೆಯ ಸುತ್ತಲೂ ಈ ಪ್ರದಕ್ಷಿಣಾಕಾರವಾಗಿ ಅರ್ಘ್ಯ ಸ್ವರೂಪದಲ್ಲಿ ಸುತ್ತುತ್ತಾರೆ. ನೋಡೋಣ. ಬಾ ಬಾ ಬಾ, ನಮ್ಮ ಮನೆಯ ಚಿಕ್ಕ ಮರಿ ಆನೆ ಇದು.
ಬಾ ಇದೆತ್ತು.
ಅಣ್ಣ ಹತ್ರ ಇಟ್ಕೋ ಇದನ್ನ. ಆರತಿ ಇದು ಮಾಡೋಣ ಚೆಲ್ಲು.
ಅರ್ಘ್ಯ ಸ್ವರೂಪದಲ್ಲಿ
ಅಣ್ಣ ಅಣ್ಣ ಪುಚ್ಚ.
ಈ ಹಾಲನ್ನು ಗಜರಾಜಾಯ ನಮಃ. ಇಂದಿನ ವಿಶೇಷ ಏನು ಅಂತಂದರೆ ಶ್ರೀಕ್ಷ್ಮ ಕೂಡ ಎರಡನೇ ಬಾರಿಗೆ.
ನಿಧಾನ ಕರ್ಕೊಂಡು ಹೋಗಪ್ಪ.
ನಿಧಾನಮ್ಮ,
ಪಾಪ ನಿಧಾನ ಕರ್ಕೊಂಡು ಹೋಗು.
ನಿಧಾನಕ್ಕೆ. ಆಯ್.